ನಮಸ್ಕಾರ ವೀಕ್ಷಕರೇ, ಮಹಿಳೆಯರಿಗೆ ಮತ್ತು ಪುರುಷರಿಗೆ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ರೈಲ್ವೆ ಇಲಾಖೆಯಿಂದ ಫ್ರೀ ಆಗಿ ನೀವು ತಿರುಗಾಡುವಂತಹ ಅವಕಾಶ ಕೊಡ್ತಾ ಇದೆ. ಸೊ ಮೋದಿ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಸೊ ಬಿಗ್ ಅಪ್ಡೇಟ್ ಅನ್ನ, ಭರ್ಜರಿ ಗುಡ್ ನ್ಯೂಸ್ ಅನ್ನ ಎಲ್ಲ ಮಹಿಳೆ ಮತ್ತು ಪುರುಷರಿಗೆ ಕೊಡ್ತಕ್ಕಂಥದ್ದು. ಸೊ ಬರೀ ರಾಜ್ಯಕ್ಕೆ ಸೀಮಿತವಾಗಿಲ್ಲ, ಇಡೀ ದೇಶದಾದಂತಹ ಎಲ್ಲ ಮಹಿಳೆಯರು ಮತ್ತು ಪುರುಷರಿಗೆ ಸೀಮಿತವಾಗ್ತಕ್ಕಂಥದ್ದು. ಸೊ ಯಾರ್ಯಾರಿಗೆ ಫ್ರೀ ಆಗಿ ನೀವು ಓಡಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ, ಹಿರಿಯರಿಗೆ ಕೊಡ್ತಾ ಇದ್ದಾರಾ ಅಥವಾ ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ ಅಷ್ಟೇನಾ? ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ಪ್ರತಿಯೊಬ್ರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಾನು ಅರ್ಥ ಮಾಡಿಸ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳ ಲಿಂಕ್ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಅನ್ನ ನೋಡ್ಕೊಳ್ಬಹುದು. ಈಗ ಲೇಟ್ ಮಾಡೋದು ಬೇಡ, ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದಲ್ಲಿ ಫ್ರೀ ಆಗಿ ಬಸ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಫ್ರೀ ಬಸ್ ನ ಮುಖಾಂತರ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ ಬೇಕಾದ್ರೂ ಕೂಡ ನೀವು ತಿರುಗಾಡ್ಬೋದು, ಯಾವುದೇ ಕಾರಣಕ್ಕೂ ಕೂಡ ನೀವು ತಿರುಗಾಡ್ಬೋದು. ಸೊ ಇದಕ್ಕೆ ತಿರುಗಾಡ್ಬೇಕು, ಇಲ್ಲೇ ಅಷ್ಟೇ ಫ್ರೀ ಇದೆ ಅಂತ ಏನಿಲ್ಲ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ನೀವು ತಿರುಗಾಡ್ಬೋದು, ಆದ್ರೆ ನಮ್ಮ ಕರ್ನಾಟಕ ರಾಜ್ಯದವ್ರು ನೀವು ಆಗಿರ್ಬೇಕು. ಇನ್ನು ಇಡೀ ದೇಶಕ್ಕೆ ಸಂಬಂಧಪಟ್ಟಂತ ಈ ಒಂದು ಕೇಂದ್ರ ಸರ್ಕಾರ. ಸೊ ಹೀಗಾಗಿ ಈ ಒಂದು ಕೇಂದ್ರ ಸರ್ಕಾರ ಯಾವುದೇ ಡಿಸಿಷನ್, ಯಾವುದೇ ಯೋಜನೆ ಜಾರಿ ತಂತಪ್ಪ ಅಂದ್ರೆ ಇಡೀ ದೇಶಕ್ಕೆನೆ ಕೊಡತ್ತೆ. ಸೊ ಹೀಗಾಗಿ ಈ ಒಂದು ಕೇಂದ್ರ ಸರ್ಕಾರ ಏನಿದೆ, ಈಗಾಗಲೇ ಫ್ರೀ ರೈಲ್ವೆ ಒಂದು ರೈಲನ್ನ ಫ್ರೀ ಆಗಿ ನಿಮ್ಗೆ ಕೊಡ್ತಕ್ಕಂಥದ್ದು. ಈ ಒಂದು ಇಡೀ ದೇಶದಾದಂತಹ ಎಲ್ಲ ಮಹಿಳೆಯರು ಮತ್ತು ಪುರುಷರಿಗೆ ಫ್ರೀ ಆಗಿ ರೈಲ್ವೆ ಒಂದು ತಿರುಗಾಡ್ಲಿಕ್ಕೆ ನೀವು ನಡೆಯುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ರೆ. ಹಾಗಾದ್ರೆ ಮಹಿಳೆಯರಿಗೆ ಪುರುಷರಿಗೆ ಅಂದ್ರೆ ಯಾವ ಮಹಿಳೆಯರಿಗೆ ಪುರುಷರಿಗೆ ಇದೆ ಎಲ್ಲನೂ ಕೂಡ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಈಗ ರಿಯಾಯಿತಿ ಅಂದ್ರೆ ಏನಪ್ಪಾ ಅಂದ್ರೆ ನಿಮಗೆ ಪೂರ್ತಿಯಾಗಿ ಫ್ರೀ ಆಗೋದಿಲ್ಲ. ಇಲ್ಲಿ ಕೇಳಿ, ಈಗಾಗಲೇ ನಮ್ಮ ಸರ್ಕಾರ ದಿಕ್ಕು ದಿವಾಳಿ ಆಗಿದೆ ಫ್ರೀ ಬಸ್ ನಿಂದ, ಈ ಒಂದು ಕರೆಂಟ್ ಬಿಲ್ ಫ್ರೀದಿಂದ, ಸಾಕಷ್ಟು 5 ಗ್ಯಾರಂಟಿಗಳನ್ನ ತಂದಿದ್ರಿಂದ ದಿವಾಳಿ ಆಗಿರುವಂತದ್ದು ನಿಜಾನೇ, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರುವಂತದ್ದು ನಿಜಾನೇ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಬಹಳಷ್ಟು ಹೆಲ್ಪ್ ಆಗಿದೆ, ಉಳಿದ ಯೋಜನೆಗಳಿಂದ ಅಷ್ಟೊಂದೇನ್ ಹೆಲ್ಪ್ ಆಗಿಲ್ಲ. ಆದ್ರೆ ಸರ್ಕಾರಕ್ಕೆ ಹೊಡೆತ ಬಿದ್ದಿರುವಂತದ್ದು. ಸೊ ಹೀಗಾಗಿ ಸಾಕಷ್ಟು ಬೆಲೆಗಳನ್ನ ಏರಿಕೆ ಮಾಡಿದ್ದಾರೆ. ಸೊ ಇದಕ್ಕೋಸ್ಕರ ಕೇಂದ್ರ ಸರ್ಕಾರನು ಕೂಡ ಹೀಗ್ ಮಾಡಬಾರ್ದು, ರಿಯಾಯಿತಿ ದರವನ್ನ ಕೊಟ್ಟಿದೆ ಅಂದ್ರೆ 50% ಡಿಸ್ಕೌಂಟು. ಈಗ 100 ರೂಪಾಯಿ ನಿಮ್ದು ಟಿಕೆಟ್ ದರ ಇದೆ ಅಂತ ಅನ್ಕೊಳ್ಳಿ. ಸೊ ನಿಮ್ಮ ದರ ಎಷ್ಟಿದೆ ಈಗ ನೋಡಿ, ಎಲ್ಲಾದ್ರೂ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ 100 ರೂಪಾಯಿ ನಿಮ್ದು ಟಿಕೆಟ್ ದರ ಇದೆ, ಅಲ್ಲಿ ನಿಮಗೆ 50 ರೂಪಾಯಿ ಕಡಿಮೆ ಆಗತ್ತೆ, 50 ರೂಪಾಯಿ ಮಾತ್ರ ನೀವು ಕಟ್ಟಬೇಕು. ಮಹಿಳೆಯರಂದ್ರೆ ಯಾರು? ಹಿರಿಯರಿಗೆ ಮಾತ್ರ ಇದೆ. ಇಲ್ಲಿ ನಾನು ಹೇಳ್ತೇನೆ, ವಯಸ್ಸು ಕೂಡ ಕೊಟ್ಟಿದ್ದಾರೆ. ಫ್ರೀ ಇದೇ ಫೆಬ್ರವರಿ 15ರಿಂದ ಸ್ಟಾರ್ಟ್ ಆಗಿದೆ. ಹಿರಿಯ ನಾಗರಿಕರಿಗೆ ಅಷ್ಟೇ ಕೊಟ್ಟಿದ್ದಾರೆ. ಇಲ್ಲಿ ಹೆಂಗಿದ್ದವ್ರಿಗಲ್ಲ, ನಮ್ಮಂತವ್ರಿಗಲ್ಲ, ಹಿರಿಯರಿಗೆ ಮಾತ್ರ. ಅದು ಹಿರಿಯರಲ್ಲಿ ಮಹಿಳೆಯರಿಗೆ ಎಷ್ಟಪ್ಪ ಅಂದ್ರೆ 50% ಡಿಸ್ಕೌಂಟ್ ಕೊಟ್ಟಿದ್ದಾರೆ. ನೀವು ಈಗ 200 ರೂಪಾಯಿ ಇದ್ರೆ 100 ರೂಪಾಯಿ ಮಾತ್ರ ಕಟ್ಟಬಹುದು. 100 ರೂಪಾಯಿ ಕಟ್ಬಿಟ್ಟು ನೀವು ರೈಲ್ವೆ ಅಲ್ಲಿ ತಿರುಗಾಡಬಹುದು. ಇನ್ನು ಪುರುಷರು ಅವರು ಕೂಡ ಹಿರಿಯರು, ಹಿರಿಯ ಪುರುಷರಿಗೆ ಎಷ್ಟಪ್ಪ ಅಂದ್ರೆ 40% ಡಿಸ್ಕೌಂಟು.
ಸೊ ಈಗ 100 ರೂಪಾಯಿ ಟಿಕೆಟ್ ದರ ಇದೆ ಅಂತ ಅನ್ಕೊಳ್ಳಿ. ಸೊ ನಿಮ್ಗೆ 40 ರೂಪಾಯಿ ಕಡಿತಗೊಳಿಸ್ತಾರೆ, 60 ರೂಪಾಯಿ ನೀವು ಕಟ್ಟಬೇಕಾಗತ್ತೆ. 60 ರೂಪಾಯಿ ಕಟ್ಬಿಟ್ಟು ನೀವು ತಿರುಗಾಡ್ಬೋದು. ಇದು ಹಿರಿಯರಿಗೆ. ಸೊ ಇದಪ್ಪ ಸ್ಕೀಮ್ ಅಂದ್ರೆ. ಹೌದು, ಈಗ ನೋಡಿ, ಸರ್ಕಾರಕ್ಕೂ ಕೂಡ ತೊಂದರೆ ಆಗಿರಬಾರ್ದು, ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೂ ಹೊಡೆತ ಬಿದ್ದಿರಬಾರ್ದು. ಈಗ ನೋಡಿ, ಬರೀ ಕರ್ನಾಟಕ ರಾಜ್ಯಕ್ಕೆ ಸೀಮಿತ, ನಮ್ಮ ರಾಜ್ಯದಲ್ಲಿ ನಾವು ಫ್ರೀಯಾಗಿ ಬಸ್ ಓಡಾಡ್ತೀವಿ. ಇನ್ನು ಕೇಂದ್ರ ಸರ್ಕಾರ ಇಡೀ ದೇಶದಾದಂತಹ ಎಲ್ಲರಿಗೂ ಕೂಡ ಕೊಡ್ಬೇಕು. ಅವರು ಒಂದು ವೇಳೆ ಫ್ರೀ ಆಗಿ ಮಾಡ್ಬಿಟ್ರೆ ಮುಗಿದೋಯ್ತಂತ ಅನ್ಕೊಳ್ಳಿ. ಸೊ ಆರ್ಥಿಕ ಪರಿಸ್ಥಿತಿಗೆ ಬಹಳಷ್ಟು ಅಂದ್ರೆ ಬಹಳಷ್ಟು ಹೊಡೆತ ಬೀಳುತ್ತೆ. ಸೊ ನಾವು ಸಿಕ್ಕಾಪಟ್ಟೆ ಹೊರದೇಶದಿಂದ ಸಾಲ ಸೂಲಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಹೀಗಾಗಿ ನಮ್ಮ ಇಡೀ ದೇಶದ ಆರ್ಥಿಕ ಪರಿಸ್ಥಿತಿ ಏನಾಗ್ಬಿಡತ್ತೆ, ಕೇವಲ ಒಂದೇ ವರ್ಷದಲ್ಲಿ ಹದಗೆಟ್ಟು ಹೋಗ್ಬಿಡತ್ತೆ. ಸೊ ಹೀಗಾಗಿ ನಮ್ಮ ಬಜೆಟ್ ಕೂಡ ಸಾಲೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಹಿರಿಯರಿಗೆ, ಹಿರಿಯರಲ್ಲಿ 58 ವರ್ಷದ ಮೇಲ್ಪಟ್ಟ ಮಹಿಳೆಯರಿಗೆ ಮಾತ್ರ ಇದು ಫ್ರೀ ಅಂದ್ರೆ ಡಿಸ್ಕೌಂಟ್ ಇರುವಂತದ್ದು 58 ವರ್ಷದ ಮೇಲಿದ್ದವರಿಗೆ. ಇನ್ನು ಪುರುಷರಿಗೆ 60 ವರ್ಷ ಮೇಲಿದ್ದವರಿಗೆ ಇದು ಡಿಸ್ಕೌಂಟ್ ಇದೆ, 40% ಪುರುಷರಿಗೆ ಆದ್ರೆ 50% ಮಹಿಳೆಯರಿಗೆ ಡಿಸ್ಕೌಂಟ್ ಇರುತ್ತೆ. ಸೊ ಅಷ್ಟು ನೀವು ಕಟ್ಬಿಟ್ಟು ನೀವು ಆ ರೈಲ್ವೆ ಅಲ್ಲಿ ಅಡ್ಡಾಡ್ಬೋದು. ನೀವು ಎಲ್ಲಿ ಹೋಗ್ತೀರಾ ಅಲ್ಲಿ ಹೋಗ್ಬೋದು, ರೈಲ್ವೆ ಮುಖಾಂತರ ಎಲ್ಲಿ ಬೇಕಾದ್ರೂ ತಿರುಗಾಡ್ಬೋದು. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬರೀ ನಮ್ಮ ಕರ್ನಾಟಕದಷ್ಟೇ ಕೊಟ್ಟಿರುವಂತದ್ದು ಫ್ರೀ ಬಸ್ಸು, ಅಂತರದಲ್ಲಿ ಮಹಿಳೆಯರಿಗೆ ಮಾತ್ರ ಕೊಟ್ಟಿರುವಂತದ್ದು. ಅಷ್ಟೇ ಕೊಟ್ಟಿದ್ದಕ್ಕೆ ಸರ್ಕಾರ ದಿವಾಳಿ ಆಗಿರುವಂತದ್ದು ಕಂಡು ಬರ್ತಾ ಇದೆ. ಗೃಹಲಕ್ಷ್ಮಿ ಆಗ್ತಾ ಇಲ್ಲ, ಅನ್ನಭಾಗ್ಯ ಆಗ್ತಾ ಇಲ್ಲ, ನಿಮ್ಗೆ ಗೊತ್ತಾಗ್ತಾ ಇದೆ ಪರಿಸ್ಥಿತಿ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದು. ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ವಿರೋಧ ಪಕ್ಷದ ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇಡೀ ದೇಶದ, ಇಡೀ ನಮ್ಮ ರಾಜ್ಯದ ಎಲ್ಲ ಜನತೆ ಕೂಡ ಈ ಒಂದು ಸರ್ಕಾರ ಈ ರೀತಿ ಆಗ್ಬಿಡ್ತಲ್ಲಪ್ಪ ಅಂತ ಹೇಳ್ಬಿಟ್ಟು ಹೊಗಳ್ತಾ ಇದ್ದಾರೆ, ತೆಗಳ್ತಾ ಇದ್ದಾರೆ. ಸೊ ಹೀಗಾಗಿ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರುವಂತಹ ಕಾರಣಕ್ಕಾಗಿ ಸಾರಿಗೆ ಇಲಾಖೆಗೆ ಕೊಡ್ತಕ್ಕಂತಹ ಫಂಡ್ ರಿಲೀಸ್ ಮಾಡಿಲ್ಲ. ಸುಮಾರು 4,000 ಕೋಟಿ ಹಣವರೆಗೂ ಕೂಡ ಅವ್ರು ಕೊಡ್ಬೇಕಾಗಿತ್ತು. ಇದುವರೆಗೂ ಬಸ್ ಸ್ಟಾಪ್ ಮಾಡ್ತೀವಿ, ನಾವು ನಿಲ್ಲಿಸ್ತೇವೆ, ನಮಗ್ ಕೊಡ್ಬೇಕಾಗಿರುವಂತಹ ವೇತನ ಕೊಡಿ, ಸೊ ನಮಗೆ ಬರ್ಬೇಕಾಗಿರುವಂತಹ ನಮ್ಮ ಸಾರಿಗೆ ಇಲಾಖೆಗೆ ಬರ್ತಕ್ಕಂತಹ ದುಡ್ಡನ್ನ ಕೊಡಿ ಅಂತ ಹೇಳಿದ್ರು. ಸೊ ಒಂದ್ ವೇಳೆ ನೀವು ಕೊಡ್ಲಿಲ್ಲಪ್ಪ ಅಂದ್ರೆ ನಾವು ಬಸ್ ಬಂದ್ ಮಾಡ್ಬಿಡ್ತೀವಿ. ಈಗ ಜನವರಿ ತಿಂಗಳಕ್ಕಿಂತ ಮುಂಚೆನೆ ಡಿಸೆಂಬರ್ ಎಂಡ್ ನಲ್ಲಿ ಆಗ್ತಾ ಇತ್ತು, ಜನವರಿಯಿಂದ ಬಂದ್ ಆಗ್ತಾ ಇತ್ತು. ಒಂದ್ ತಿಂಗಳಾದ್ರೂ ನಾವು ಬಂದ್ ಮಾಡೇ ಮಾಡ್ತೀವಿ, ಸೊ ನಮಗ್ ಹಣ ದುಡ್ಡು ಬರುವವರೆಗೂ ಕೂಡ ಬಂದ್ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಸಿಎಂ ಅವರಿಗೆ ಹೇಳಿದ್ರು, ಅಡ್ವಾನ್ಸ್ ಆಗಿ ಹೇಳಿದ್ರು. ಸೊ ಹೀಗಾಗಿ ಮತ್ತೆ ಸಿಎಂ ಅವರು ಕೊನೆಯದಾಗಿ ಎಚ್ಚೆತ್ಕೊಂಡು ಸೊ ನಾವು ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಏನೋ ಅಂತ ಹೇಳಿದ್ದಾರೆ, ಆದರೆ ಇನ್ನೂ ಕೂಡ ಹಣ ಅವ್ರಿಗೆ ಕೊಟ್ಟಿಲ್ಲ. ಇನ್ನು ಯುಗಾದಿ ಬರುವವರೆಗೂ ಕೂಡ ವೇಟ್ ಮಾಡ್ಬೋದು ಅಂತ ಹೇಳಿದ್ದಾರೆ ಸಾರಿಗೆ ಇಲಾಖೆದವರು. ಅಲ್ಲಿವರೆಗೂ ಕೂಡ ಕೊಡ್ಲಿಲ್ಲಪ್ಪ ಅಂದ್ರೆ ಮತ್ತೆ ಸಾರಿಗೆ ಇಲಾಖೆ ಏನ್ ಮಾಡುತ್ತೆ, ಮತ್ತೆ ನಾವು ಫ್ರೀ ಬಸ್ ಅನ್ನ ಬಂದ್ ಮಾಡ್ತೀವಿ, ಟೋಟಲಿ ನಾವು ಬಸ್ಗಳೇ ನಮ್ಮ ರಾಜ್ಯದಲ್ಲಿ ಓಡಾಡೋದಿಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಆಗಿ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು. ಸೊ ಹೀಗಾಗಿ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಆಗ್ತಕ್ಕಂತಹ ಪರಿಸ್ಥಿತಿನೇ ಸಾಕು, ನಮ್ಮ ದೇಶದಲ್ಲಿ ಆ ರೀತಿ ಪರಿಸ್ಥಿತಿ ಆಗ್ಬಾರ್ದು. ಹೀಗಾಗಿ ನಾವು ಪ್ರತಿಯೊಬ್ರು ಕೂಡ ವಿಚಾರ ಮಾಡ್ಬೇಕು. ಸೊ ಫ್ರೀ ಮಾಡ್ಲಿ, ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿನೂ ಕೂಡ ಮಾಡ್ಲಿ. ಒಂದು ಶಾಲಾ ಕಾಲೇಜು ಮಕ್ಕಳಿಗೆ ಫ್ರೀ ಮಾಡ್ಬೇಕು, ಬಿಟ್ರೆ ಹಿರಿಯರಿಗೆ ಫ್ರೀ ಮಾಡ್ಬೇಕಪ್ಪ.
ಸೊ ಎಲ್ಲರಿಗೂ ಕೂಡ ಫ್ರೀ, ಮಹಿಳೆಯರಿಗೆ, ಇಡೀ ಮಹಿಳೆಯರಿಗೆ ಫ್ರೀ ಮಾಡ್ಬಿಟ್ರೆ ಇಲ್ಲಿ ಹೇಗಾಗತ್ತಂದ್ರೆ ಇಡೀ ಆರ್ಥಿಕ ಪರಿಸ್ಥಿತಿನೇ ಹದಗೆಟ್ಟೋಗ್ಬಿಡುತ್ತೆ. ಆಲ್ಮೋಸ್ಟ್ ಪುರುಷರು ಏನ್ ಮಾಡ್ತಾರೆ, ಬೈಕ್ ತಗೊಂಡ್ ಅಡ್ಡಾಡ್ತಾರೆ, ಮಹಿಳೆಯರು ಬಸ್ ನಲ್ಲಿನೇ ಹೋಗ್ಬೇಕಾಗತ್ತೆ ಹೆಚ್ಚಾನೆಚ್ಚು. ಸೊ ಹೀಗಾಗಿ ಮಹಿಳೆಯರಿಗೆ ಫ್ರೀ ಮಾಡ್ಬಿಟ್ರೆ ಆಲ್ಮೋಸ್ಟ್ ಆರ್ಥಿಕತೆ ಹೆಚ್ಚಾಗಿ ಸರ್ಕಾರಕ್ಕೆ ಇನ್ಕಮ್ ಹೋಗ್ತಕ್ಕಂಥದ್ದು ಎಲ್ಲಿದಪ್ಪ ಅಂದ್ರೆ ಸಾರಿಗೆ ಇಲಾಖೆಯಿಂದ, ಕರೆಂಟ್ ಬಿಲ್ ನಿಂದ, ಹೌದಲ್ವಾ? ಸೊ ಅವುಗಳನ್ನೇ ಫ್ರೀ ಮಾಡ್ಬಿಟ್ರೆ ಸರ್ಕಾರಕ್ಕೆ ಇನ್ಕಮ್ ಕಡಿಮೆ ಆಗತ್ತೆ, ನಮ್ಗೆ ಕೊಡ್ತಕ್ಕಂತಹ ಹಣ, ನಮ್ಗೆ ಕೊಡ್ತಕ್ಕಂತಹ ಫ್ರೀ ಹೆಚ್ಚಾಗ್ಬಿಡತ್ತೆ. ಅದನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ ಈಗ. ಮತ್ತೆ ಸದ್ಯಕ್ಕೆ ಸಾಕಷ್ಟು ಬೆಲೆಗಳು ಏರಿಕೆ ಆಗಿದ್ದಾವೆ. ಹಾಲಿನ ಬೆಲೆ, ಮತ್ತೆ ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿತ್ತು, ಮೆಟ್ರೋ ಬೆಲೆ, ಮೆಟ್ರೋ ಟ್ರೈನ್ ನಲ್ಲಿ ಕೂಡ ಬೆಲೆ ಏರಿಕೆ ಮಾಡಿದ್ರು. ಸಾರಿಗೆ ಇಲಾಖೆಯಲ್ಲಿ 15 ರೂಪಾಯಿ ಮತ್ತೆ 100ಕ್ಕೆ 15 ರೂಪಾಯಿ ಬೆಲೆ ಏರಿಕೆ ಮಾಡಿದ್ರು. ಸೊ ಇನ್ನು ಎಲ್ಲೆಲ್ಲೋ ಹೆಚ್ಚಾಗ್ತಾವ ಗೊತ್ತಿಲ್ಲ, ಇನ್ನು ಹೆಚ್ಚಳ ಆಗ್ಬಹುದು. ಮತ್ತೆ ಈಗ ನೀವು ಎಲ್ಲೋ ಕಾಗದ ಪತ್ರ ವಿಧಾನಸೌಧಗಳಲ್ಲಿ ಅಲ್ಲಿ ಇಲ್ಲಿ ಕೆಲಸ ಇರ್ತವೆ, ಸರ್ಕಾರಿ ಕಚೇರಿಗಳಲ್ಲಿ, ಅಲ್ಲೆಲ್ಲನೂ ಕೂಡ ಕಾಗದ ಪತ್ರಗಳ ಬೆಲೆ ಹೆಚ್ಚಳಕ್ಕಾಗಿದೆ. ಸೊ ನೀವು 50 ರೂಪಾಯಿ ಇದ್ದಿದ್ದು 100 ರೂಪಾಯಿ ಕೊಟ್ಟು ತೆಗೆದುಕೊಳ್ಬಹುದು. ಈ ರೀತಿ ಪರಿಸ್ಥಿತಿ ಬಂದಿದೆ ನಮ್ಮ ರಾಜ್ಯ ಸರ್ಕಾರದ್ದು. ಸೊ ನಾವು ಫ್ರೀಯಾಗಿ ತೆಗೆದುಕೊಳ್ತೀವಿ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಫ್ರೀಯಾಗಿ ಮೊದಲು ನಾವು ತೆಗೆದುಕೊಳ್ತೀವಿ, ಆದ್ರೆ ಕೊನೆಯದಾಗಿ ಸರ್ಕಾರಕ್ಕೆ ವಾಪಸ್ ಕೂಡ ನಾವೇ ಕೊಡ್ತೀವಿ. ಈಗ ಹಾಗೆ ಆಗ್ತಾ ಇದೆ, ಫ್ರೀಯಾಗಿ ತೆಗೆದುಕೊಂಡ್ವಿ, ಈಗ ಮತ್ತೆ ಬೆಲೆಗಳ ಏರಿಕೆಯಿಂದಾಗಿ ನಾವೇ ಸರ್ಕಾರಕ್ಕೆ ವಾಪಸ್ ಕೊಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ, ನೋಡ್ತಾ ಇದ್ರಿ ನೀವೇ ಕೂಡ ಈಗ. ಸೊ ಹೀಗಾಗಿ ಕೊಡಬೇಕು, ಎಲ್ಲ ಕೂಡ ಮೀರಿ ಕೊಡಬಾರ್ದು, ಎಲ್ಲಿ ಅದಕ್ಕೆ ತಕ್ಕಂತೆ ಕೊಡ್ಬೇಕಾಗತ್ತೆ. ಈಗ ಯಾವುದೇ ಒಂದು ಸ್ಕೀಮ್ ತಂದ್ರಪ್ಪ ನಮ್ಗೆ ಫ್ರೀಯಾಗಿ ಸಾಲ ಕೊಡ್ತಾ ಇದ್ರ ಅಂತ ಅನ್ಕೊಳ್ಳಿ, ಸರ್ಕಾರ ಬಡ್ಡಿ ತಗೋಬಾರ್ದು, ಸಾಲ ಕೊಡಬೇಕು, ಇಲ್ಲ ಅನ್ನೋದಿಲ್ಲ. ಆದ್ರೆ ಸಾಲವನ್ನ ವಾಪಸ್ ತೆಗೆದುಕೊಳ್ಬೇಕು ಸರ್ಕಾರ. ಸರ್ಕಾರಕ್ಕೂ ಕೂಡ ಹೊಡೆತ ಬೀಳಬಾರ್ದು, ಈ ಕಡೆ ನಮಗೆ ಬಡ್ಡಿ ಹೊರೆ ಬೀಳಬಾರ್ದು, ನಮಗೆ ಏನು ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಕೊಡ್ಬೇಕು. ಅಷ್ಟು ನಮಗೆ ಹಿಂದು ಬೆನ್ ತಟ್ಟಿದ್ರೆ ಸಾಕು. ಅದ್ ಬಿಟ್ಟು ನಮ್ಮನ್ನ ಎಬ್ಬಿಸ್ಕೊಂಡು ಮುಂದುವರಿಯೋದು, ಮತ್ತೆ ನಮ್ಮನ್ನ ಎಬ್ಸ್ಕೊಂತ ಹಿಂದಿಡೋದು, ಈ ರೀತಿ ಸರ್ಕಾರ ಆಗ್ತಾ ಇದೆ. ಯಾಕಂದ್ರೆ ನಮಗೆ ಕೊಟ್ಟು ಮತ್ತೆ ನಮ್ಮಿಂದನೇ ಕಸ್ಕೊಳ್ದಾಗೋದ್ ಬೇಡ. ಸೊ ನಮಗೆ ಎಷ್ಟು ಕೊಟ್ಟಿರ್ತಾರೋ ಅಷ್ಟನ್ನೇ ಈಗ ನೋಡಿ, ಸಾಲದ ಮುಖಾಂತರ 2 ಲಕ್ಷ ರೂಪಾಯಿ ನಮಗ್ ಕೊಟ್ರಪ್ಪ ಅಂತ ಅನ್ಕೊಳ್ಳಿ. ಸೊ ಅದ್ರಲ್ಲಿ ಏನ್ ಮಾಡ್ಬೇಕು, 2 ಲಕ್ಷ ರೂಪಾಯಿ ಮಾತ್ರ ಕಟ್ಕೊಳ್ಬೇಕು, ಅದಕ್ಕೆ ಬಡ್ಡಿಯನ್ನ ವಿಧಿಸಬಾರ್ದು ಸರ್ಕಾರ. ಸೊ ಈ ರೀತಿ ನಮಗೆ ಹೆಲ್ಪ್ ಮಾಡ್ಬೇಕು. ಅದರಿಂದ ನಾವ್ ಏನಾದ್ರೂ ಉಪಯೋಗ ಮಾಡ್ಕೊಂಡು ಸೊ ನಾವು ತಿಂಗಳಿಗೆ ಅಥವಾ ವರ್ಷಕ್ಕೆ ಇಷ್ಟ ಇಂತಿಷ್ಟ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮರುಪಾವತಿ ಮಾಡಿದ್ರೆ ಸರ್ಕಾರದ ಹಣ ಸರ್ಕಾರದ ಬಳಿ ಉಳಿಯುತ್ತೆ, ಅವರಿಗೆ ಮತ್ತೆ ಇನ್ನೆಲ್ಲ ಹೆಲ್ಪ್ ಆಗತ್ತೆ, ಇನ್ನು ನಮಗೆ ಹೆಲ್ಪ್ ಆಗತ್ತೆ, ಕೈ ಹಚ್ದಂಗ ಆಗತ್ತೆ. ಸೊ ಯಾವುದೇ ಬಡ್ಡಿ ಇರೋದಿಲ್ಲ, ಇಂತಿಷ್ಟ ಅಂತ ಹೇಳ್ಬಿಟ್ಟು ನಮ್ಗೆ ಫ್ರೀ ಆಗಿ ಹಣ ಸಿಕ್ಕಂಗ ಆಗತ್ತೆ. ಅದರಿಂದ ಯಾವುದೇ ನಾವು ಉದ್ಯೋಗ ಮಾಡ್ಕೊಳ್ಬಹುದು, ಇನ್ನಿತರ ಸೌಲಭ್ಯಗಳನ್ನ ಏನಾದ್ರೂ ಪಡ್ಕೊಳ್ಬಹುದು, ಏನೇ ಮಾಡ್ಕೊಳ್ಳಿದ್ರು ನಾವು ಮಾಡ್ಕೊಳ್ಬಹುದು, ಹೌದಲ್ವಾ? ಸೊ ಈ ರೀತಿ ನಮ್ಗೆ ಏನಾದ್ರೂ ಹೆಲ್ಪ್ ಮಾಡಿ. ಸೊ ವಿಡಿಯೋ ಲಾಂಗ್ ಆಗಿರ್ಬೋದು, ಆದ್ರೆ ಹೇಳ್ಬೇಕಾಗಿರುವಂತಹ ಮಾಹಿತಿಯನ್ನ ನಾನು ತಿಳಿಸಿದೀನಿ. ಸೊ ಹೆಚ್ಚ ವಿಡಿಯೋ ಲಾಂಗ್ ಅನ್ಸಿದ್ರೆ ಭಯಬೇಡ್ರಿ ಮತ್ತೆ. ಸೊ ಇಷ್ಟು ಅಪ್ಡೇಟ್ ನಮ್ಗೆ ತಿಳಿಸ್ಕೊಡ್ಬೇಕಾಗಿತ್ತು. 60 ವರ್ಷ ಮೇಲ್ಪಟ್ಟವರಿಗೆ, ಹಿರಿಯರಿಗೆ 40% ಡಿಸ್ಕೌಂಟ್ ಆದ್ರೆ, ಇನ್ನು 58 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ, ಹಿರಿಯ ಮಹಿಳೆಯರಿಗೆ ಇಲ್ಲಿ 50% ಡಿಸ್ಕೌಂಟ್ ಇರುತ್ತೆ. ಸೊ ರೈಲ್ವೆಯಲ್ಲಿ, ಮತ್ತೆ ಬಸ್ಗಳಲ್ಲೆಲ್ಲ, ಬೇರೆ ಬೇರೆ ರಾಜ್ಯದ ಬಸ್ಗಳಲ್ಲೆಲ್ಲ, ರೈಲ್ವೆ ಇಲಾಖೆಯಲ್ಲಿ ಮಾತ್ರ, ಓಕೆನಾ? ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.